ಆಗಿದ್ದಾಳೆ, ಗಂಡನಿಲ್ಲದೆ ಹೊಟ್ಟಲೆ ಆಗಿದ್ದಾಳೆ. ಕಾಣದ ಕಣ್ಣು ಕೇಳದ ಕಿವಿ, ಏನೋ ಜನರ ಮಾತನ್ನ ಕೇಳಿ ನಿಂದ ಆಡಿದ್ದಕ್ಕೆ ಅವರೊಂದು ಇಬ್ಬರು ಮೂರು ಮಂದಿಗೆ ಒಂದಿಷ್ಟು ಮಹಾರೋಗ ಒಡೆದಾಗ ಮನೆಗೆ ಬರ್ತಾರೆ. ಯಾರು? ಸದ್ಭಕ್ತರಾಗಿರ್ತಕ್ಕಂಥ ಮಾಂತೇಶ್ ಬಿದ್ರಿಯವರು ಕೂಡ ಕಲಾ ಕಾಣಿಕೆ ಇವತ್ತು ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೂ ಹಾಲು ಹೈನಾಗಿ, ಬೆಳ್ಳಿ ಬಂಗಾರಾಗಿ, ತೂಗು ತೊಟ್ಟಿಲಾಗಿ, ಮಕ್ಕಳ ಫಲವಾಗಿ ಸಕಲ ಸಂಪತ್ತ ಮಾರುತೇಶ್ವರ ಮಲ್ಲಿಕಾರ್ಜುನ ಪಾಂಡುರಂಗ ನೀಡಲಂತ ಹಾರೈಸುತ್ತಾ, ಒಂದು ಮೂರು ಮಂದಿ ಯಾವತ್ತೂ ಸದೈವ ಆ ತಾಯಿಗೆ ನಿಂದ ಆಡುವಂತಹದ್ದನ್ನ ಅದು ಮಹಾರೋಗ ಒಡಿತದ. ಆಗಿನ ಕಾಲಕ್ಕೆ ಮಹಾರೋಗ ಅಂದ್ರೆ ಬಳ್ಳಗಳು ಕತ್ತರಿಸ್ತಾವೆ, ಕಿವ ಮಲುವ ಹೊಲಸು ನಾರ್ತದ ಶರೀರ. ಅವಾಗ ಗುಡ್ಡದ ಮಹಾಂತ ಅಪ್ಪಗಳ ಹತ್ರ ಹೋಗಿ, ಅಪ್ಪ ನಮಗೆ ಹಿಂಗ ರೋಗ ಬಂದದ, ಹೆಂಗ ಮಾಡಬೇಕು? ನೋಡಮ್ಮ, ಅದು ಎಲ್ಲಿ ಕಳ್ಕೊಂಡ್ರೆ ಅಲ್ಲೇ ಹುಡುಕ್ಯಾಡಬೇಕು. ವಸ್ತು ಎಲ್ಲಿ ಕಳೆದದ ಅಲ್ಲೇ ಹೋಗ್ಬೇಕು. ನಾವು ನೀವು ಏನು ಮಾಡಕ್ ಆಗೋದಿಲ್ಲ. ಮಹಾತಾಯಿ ಗಂಗಮ್ಮನ ಹತ್ರ ಅಲ್ಲಿ ಬರ್ತಾರ. ಮಠದಲ್ಲಿ ವಿರೂಪಾಕ್ಷ ಸ್ವಾಮಿಗಳು ಇರ್ತಾರೆ. ಇದಕ್ಕೆ ಪರಿಹಾರ ಈ ತಾಯಿ ಹೊಟ್ಟಿಲೆ ಏನು ಹುಟ್ಟುತ್ತಾನಲ್ಲ ಮಗ, ಅವನಿಂದನೇ ಪರಿಹಾರ ಅಂತ ಅವರು ಹೇಳ್ತಾರೆ. ಅವನಿಂದನೇ ಅದು ಪರಿಹಾರ. ಯಾಕಂದ್ರೆ ಜಮಾ ಆಗ್ತದ, ಪಾಪ ಒತ್ತಾಟ ಜಮಾ ಆಗ್ತದ್ರಿ, ಪುಣ್ಯ ಒತ್ತಾಟ ಜಮಾ ಆಗ್ತದ. ನೀವು ಬ್ಯಾಂಕ್ನಾಗ ರೊಕ್ಕ ಇಟ್ಟು ಬಡ್ಡಿ ಒತ್ತಾಟ ಜಮಾ, ಗಂಟು ಒತ್ತಾಟ ಹೆಂಗ ಜಮಾ ಆಗ್ತದೆ? ನೀವು ಹೆಂಗ ನೋಡ್ರಿ, ಎಲ್ಲ ಬಟ್ಟೆ ಬೇರೆ ಬಾಂಡೆ ಬೇರೆ, ಹೌದಲ್ರಿ? ಅದು ಬಟ್ಟೆ ಬೇರೆ ಬಾಂಡೆ ಬೇರೆ. ಅದಕ್ಕೆ ಅವ್ರು ಏನಂತಾರ, ಒಂದೊಂದು ವಸ್ತು ಬೇರೆ. ಅದಕ್ಕೆ ಏನಂತಾರ ನಿಜಗುಣರು, ಕ್ರಮ ತಪ್ಪಿ ನಡೆದರೆ ಕಷ್ಟ ಮಿನ್ನುಂಟೆ. ಈಗ ನೋಡ್ರಿ, ನಿಮ್ಮ ಮನ್ಯಾಗ ಬಾತ್ರೂಮ್ ಅದ, ಅಡಿಗೆ ಮನ್ಯಾಗ ಅದ. ಬಾತ್ರೂಮ್ದಾಗ ಜಳಕ ಮಾಡಿದ್ರೆ ಯೋಗ್ಯ, ಅಡಿಗೆ ಮನ್ಯಾಗ ಅಡಿಗೆ ಮಾಡಿದ್ರೆ ಯೋಗ್ಯ. ಅದನ್ನ ಬಿಟ್ಟು ಬಾತ್ರೂಮ್ದಾಗ ಅಡಿಗೆ ಮಾಡಿದ್ನೆ, ಅಡಿಗೆ ಮನ್ಯಾಗ ಜಳಕ ಮಾಡಿದ್ನೆ, ಕ್ರಮ ತಪ್ಪಿ ಹೋಗ್ತದಲ್ರಿ. ಹಂಗ ಇದು ಈ ಜಗತ್ನಾಗ ಕ್ರಮ ತಪ್ಪಿ ನಡೆದರೆ ಕಷ್ಟ ಮಿನ್ನುಂಟೆ. ಇನ್ನೊಬ್ಬರಿಗೆ ನಾವು ಅಪವಾದ ಹೊರಿಸಿ ಇನ್ನೊಬ್ಬರಿಗೆ ನಾಲಿಗೆ ಹೊಲಸು ಮಾಡಿಕೊಂಡು ಅದರಿಂದ ಲಾಭ ಏನದ? ಲಾಭ ಏನೂ ಇಲ್ಲವಿಲ್ಲ. ಲುಕ್ಸಾನ ಬಾಳದ, ಚಲೋ ಐತಂದ್ರ ಲಾಭದ. ಆದ್ರ ಮಹಾತಾಯಿಗೆ ಬಂದು ಬೇಡ್ಕೋತಾರೆ, ನನ್ನಲ್ಲಿ ಏನದವ? ಆ ಭಗವಂತ ನಿಮಗೆ ನುಡಿಸ್ಯಾನ್ರವ, ಆ ಭಗವಂತ ಸ್ವರೂಪಿ ಅವ ಬರ್ತಾನವ, ಅವನಿಂದ ಉದ್ಧಾರ ಆಗ್ತದವ ಅಂತ ಅನ್ಕೋತ ಶಿವನಾಮದಲ್ಲಿ ಕಾಲ ಕಳೆಯುವಾಗ ಬಿದ್ನೂರೊಳಗೆ ನೋಡಿ ವಿರೂಪಾಕ್ಷ ಮಹಾಸ್ವಾಮಿಗಳ ಮಠದಲ್ಲಿ ನೋಡ್ಬೇಕು, 1780 ಸೋಮವಾರ ಬೆಳಗಿನ ಸಮಯ ಗಂಗಮ್ಮ ತಾಯಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಜಯಮಂಗಲಂ ಜಯ ನಮ. ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಪಾಂಡುರಂಗ ಮಹಾರಾಜ್ ಕಿ, ಮಾರುತೇಶ್ವರ ಮಹಾರಾಜ್ ಕಿ, ಸೋಮಕುತ್ತವ್ರ ಮಹಾರಾಜ್ ಕಿ. ಹಾ, ಭಕ್ತಿ ಅದ್ರ ಜಂಬಿಗೆ ನೋಡ್ಬೇಕು. ಇಷ್ಟೆಲ್ಲ ಕಷ್ಟದ ಒಂದು ಒಂದು ಬಿತ್ತಿ ಬೆಳಿಬೇಕಾದ್ರೆ ಹೆಂಗ ರೈತಗ ಕಷ್ಟ, ಒಬ್ಬ ಪುಣ್ಯಾತ್ಮ ಹುಟ್ಟಬೇಕಾಗಿತ್ತಂದ್ರು ಬಹಳ ಕಷ್ಟದ. ಆ ಪುಣ್ಯಾತ್ಮ ಹುಟ್ಟಿ ಬಂದ ತಾಯಂದ್ರೆ, ಅದಕ್ಕೆ ನೀವೆಲ್ಲ ನಾಳಿನ ದಿವಸ ಏನ್ ಮಾಡ್ಬೇಕು? ತೊಟ್ಟಲ ಕಾರ್ಯಕ್ರಮ. ನೀವು ಯಾರಾದ್ರೂ ಮಕ್ಕಳಿಲ್ಲಾರ್ದವ್ರು ಇದ್ರೆ ತೊಟ್ಲ ಕೊಡಿಸ್ರಿ, ಹಾಲಗ ಕೊಡಿಸ್ರಿ, ಗುನುಗಡಿಗೆ ಕೊಡಿಸ್ರಿ, ಉಡ್ದಾರಳಿ ಕೊಡಿಸ್ರಿ, ಕುಂಚಿಗೆ ಕೊಡಿಸ್ರಿ. ನಾಳೆಗೆ ಪಳಾರ್ ಜೊತೆ ಒಂದಿಟ್ಟು ಗುಗ್ಗುರಿ ತರ್ರಿ, ತಗೊಂಬರ್ರಿ. ತೊಟ್ಲ ಹಾಕ್ತಿರಲ್ರಿ ವರ್ಷ, ಜೋಗಳ ಪದ ಹಾಡ್ತಿರಲ್ರಿ. ಹಾ, ಆ ಕಾರ್ಯಕ್ರಮ ನಾಳೆ ಒಂದು ದಿವಸ ಮಾಡಿಬಿಟ್ರೆ ಮುಂದೊಂದು ದಿವಸ ದೀಕ್ಷಾ ಆಯಾಚರ್ ಬರ್ತದೆ. ಇನ್ನೊಂದು ನಮ್ಮ ಹಿರಿಯರಿಗೆ ನಾವು ಏನು ಕೇಳ್ಕೊಂಡೀವಿ, ನೀವು ವರ್ಷ ಸೋಮವಾರ ದಿವಸ ಉಡಿ ತುಂಬ್ಕೋತೀರಿ, ಜಂಪರ್ ಪೀಸ ಅಡಿಕೆ ಎಲಿ ಉತ್ತತ್ತಿ. ನೀವು 50-20 ರೂಪಾಯಿ ಕೊಟ್ಟರು ಜಂಪರ್ ಪೀಸ್ ಉಡಂಗಿಲ್ಲ, ನೀವು ಸುಮ್ಮನೆ ಕೊಟ್ಟು ಬಿಡ್ತೀರಿ. ನಾವೇನಂದೇವಿ, ಈ ಸಲ ಮಡಿವಾಳೇಶ್ವರ ಪರುಷ ಬಟ್ಲ ಅಂತ ಸಿಗ್ತಾವ್ರು. ಆ ಮಡಿವಾಳೇಶ್ವರ ಪರುಷ ಬಟ್ಲ ಅದು ಜಗಲಿ ಮ್ಯಾಗ ಇರು. ಯಾರು ವಿಭೂತಿ ಇಡೋರು ವಿಭೂತಿ ಇಡುದು, ಯಾರು ಅರ್ಶಿನ ನೋಡ್ರಿ ಭಂಡಾರ ಹಚ್ಚೋರು ಭಂಡಾರ ಇಡುದು, ಯಾರು ಅಕ್ಷತೆ ಹಾಕೋರು ಅಕ್ಷತೆ, ಅದು ಜಗಲಿ ಮ್ಯಾಗ ಇಡಬೇಕು. ಅದಕ್ಕೆ ನಾವು ಏನ್ ಹೇಳಿದ್ವಿ, ಎಲ್ಲಾ ಕಡೆ 100 ರೂಪಾಯಿ ಮಾಡೇವ್ರಿ, ಅದಕ್ಕೆ ಅದ್ರೊಳಗೆ ಎಲ್ಲಾ ತರ್ಬೇಕಂದಾಗ ನಮ್ಮ ಹಿರಿಯರು ಬ್ಯಾಡ ಬಹಳ ಆಕ್ಕದ, ಅದಕ್ಕೊಂದು 50 ರೂಪಾಯಿ ತಾಯಂದ್ರೆ 50 ರೂಪಾಯಿ ನಿಮ್ಮ ಮಕ್ಕಳು ಎಲ್ಲರ ಗುಟ್ಕ ಮಟಕ ಚಟಕ ತಿಂದು ಗೊಟಕ್ ಅಂತಾರೆ, ಹೌದಲ್ರಿ? 50 ರೂಪಾಯಿ ಏನು ಭಾಳ ಅಲ್ಲ, ಎಲ್ಲರೂ ಹಾಳಾಗಿ ಹೊಕ್ಕವ. ನಮ್ದು ಇದು 20ನೇ ವರ್ಷ ಜಾತ್ರಾ ಮಹೋತ್ಸವ, ದ್ವಿದಶಮಾನೋತ್ಸವಕ್ಕೆ ಇದೊಂದು ಪರುಷ ಬಟ್ಲದ ಗುರುತು ಉಳಿಬೇಕಂತ ನಮ್ಮ ಹಿರಿಯರಿಗೆ ಹೇಳಿದ್ದೇನೆ. ನಾ ಹೇಳ್ದಂಗೆ ನೀವು ಕೇಳುವುದಲ್ಲ, ನಿಮ್ಮ ಇಚ್ಛ. ಯಾಕಂದ್ರೆ ನಿಮ್ಮ ಶ್ರೀಮಂತಿಕೆ, ನಿಮ್ಮ ಬಡತನ ನೀವು ಅದನ್ನ ನೋಡ್ಕೋಬೇಕು. ನಮ್ದೇನಂದ್ರೆ ಈ ಊರೊಳಗ ಇದು ಮುಳುಗಡೆ ಆಗುವಂತ ಊರಿದ್ರು ಸಹಿತ ಇಲ್ಲೇ ನೀವು ವಸ್ತಿ ಮಾಡಿ ಎಷ್ಟೋ ಚಪ್ಪರ ಮನಿ ಕಟ್ಸಿರಿ, ಉಪ್ಪರಿಗೆ ಮನಿ ಕಟ್ಸಿರಿ, ಎಷ್ಟೆಷ್ಟೋ ಬಡತನ ಐತಿ, ಎಷ್ಟೆಷ್ಟೋ ಕಷ್ಟ ಅದ, ಎಲ್ಲರಿಗೂ ಇದ್ದುದ್ದು. ಆ ಕಷ್ಟವನ್ನ ಯಾರಲ್ಲಿ ಹೋಗಿ ನೀವು ಪಂಚಾಂಗವನ್ನ ಕೇಳದೆ, ಯಾರಲ್ಲಿ ಹೋಗಿ ನೀವು ದಾರ ಕಟ್ಟಿಸಿಕೊಳ್ಳದೆ, ಆ ಪರುಷ ಬಟ್ಲ ಉಡಿ ತುಂಬಿಕೊಂಡು ನಿಮ್ಮ ಜಗಲಿ ಮ್ಯಾಗ ಇಟ್ಟು ಬಿಟ್ರೆ ಆ ಪರುಷ ಬಟ್ಲನೇ ನಿಮ್ಮ ಮನೆ ಉದ್ಧಾರ ಮಾಡುವಂತ ಶಕ್ತಿ ಅದರಲ್ಲಿ ಐತಿ ತಾಯಿ. ಅಂದ್ರೆ ಈಗ ತಾಳಿಕೋಟೆಗೂ ಒಂದು 800 ಮಂದಿಗೆ ಮಾಡಿದೀವಿ ನೋಡ್ರಿ. ಅವರೆಲ್ಲ ಸುಮಾರು 5-6 ವರ್ಷದ ಹಿಂದೆ ನಾವು ಹೋದಾಗ ಚಪ್ಪರ ಮನೆಯವರು ಇವತ್ತೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಾಗ್ಯಾರ. ಆ ಬಟ್ಲವನ್ನೇ ಅದನ್ನ ಆಧಾರ, ಅದನ್ನ ಇನ್ನೊಬ್ಬರಿಗೆ ಕೊಡುದಲ್ಲ. ಜಂಪರ್ ಪೀಸ್ ಬದಲು ಮಾಡ್ಬೋದು, ಪರುಷ ಬಟ್ಲ ಮಾತ್ರ ಅದು ನಿಮ್ಮದೇ. ಅದಕ್ಕ ನೀವು ಮುಂದಿನ ಸೋಮವಾರತನದ ಅದಕ್ಕೆ ನಾಳೆಗೆ ತೊಟ್ಲು ಕಾರ್ಯಕ್ರಮ ಮತ್ತೆ ಯಾರು ಹಿರಿಯರು ಬರ್ಕೋತಾರ, ಅದನ್ನೊಂದು ಬರಸ್ರಿ. ಇದೊಂದು ನಿಯಮ ಕಾರ್ಯಕ್ರಮ, ಇದನ್ನು ಮಾಡ್ಕೋತ ಹೋದೇವಂದ್ರೆ ಇದೊಂದು ಜಗತ್ತಿನಾಗ ಬೆಳೀತದೆ. ತೊಟ್ಲು ಯಾರು ಕೊಡ್ಸ ಇಲ್ಲ ಅಂದ್ರೆ ಮತ್ತೆ ಹಳಿ ತೊಟ್ಲನೆ ತಂದು ಅದ್ರ ಕಾರ್ಯಕ್ರಮ ಮಾಡೋಣ. ಮತ್ತೆ ಬರುವಾಗ ಮತ್ತೆ ಒಂದಿಟ್ಟು ಆಯರ್ನ ತರ್ತಿರಿಲ್ರ, ಆಯರಿ ತಗೊಂಬರ್ರಿ. ಯಾಕಂದ್ರೆ ಇದು ಮಹಾತ್ಮರ ಮತ್ತು ಗುಗ್ರಿ, ಯಾಕೆ ಗುಗ್ರಿ ಅವು? ಅದು ಹಂಗಲ್ರಿ, ಅದು ಹೇಳ ಗುಗ್ರಿ ಉಲ್ಟಾ ಆಗಿಬಿಟ್ಟೈತಿ. ಈಗ ನೋಡಿ ಸರ್, ಈ ಗಣಪತಿ ಗಣಪತಿ ಈ ಮುಂದೆ ಏನಂತಾರ್ರಿ? ಗಣಪತಿ ಗಣಪತಿ ಮೋರಯ್ಯ ಪುಂಡಿ ಪಲ್ಯ ಸೋರೆ. ಎಷ್ಟು ನೋಡಿದು. ಆದ್ರೆ ಬಾಲಗಂಗಾಧರ ತಿಲಕರು ಸಿದ್ಧಾರೂಢರ ಹತ್ರ ಹೋದ್ರಂತೆ, ಈ ಕೆಂಪು ಮುಖದ ಬ್ರಿಟಿಷ್ ಜನ ಓಡಿ ಹೋಗಬೇಕಾದ್ರೆ ಏನ್ ಮಾಡ್ಬೇಕು ಅಂದಾಗ, ತಿಲಕರೇ, ಮನಿ ಒಳಗೆ ಕುಂತಿರ್ತಕ್ಕಂಥ ಗಣಪತಿಯನ್ನು ರಸ್ತಾದಾಗ ಕೂಡಿಸಿ ನೀವು ಜೈಕಾರ ಹೊಡಿರಿ. ಏನ್ ಅನ್ಬೇಕ್ರಿ? ಗಣಪತಿ ಗಣಪತಿ ಮೋರಯ್ಯ, ಪುಣ್ಯದ ಫಲವು ತೋರಯ್ಯ, ನಿಂಬುದು ಪುಂಡಿ ಪಲ್ಯ ಸೋರಯ್ಯ.
ಎಷ್ಟು ವ್ಯತ್ಯಾಸ! ಪುಂಡಿ ಪಲ್ಯ ಸೋನೆ ಅರ್ಥನೇ ಇಲ್ಲ ಅದಕ್ಕೆ. ಗಣಪತಿ ಗಣಪತಿ ಮೋರಯ್ಯ ಪುಣ್ಯದ ಫಲವು ತೋರಯ್ಯ ಅಂತ ನೀವು 7 ದಿನ 11 ದಿವಸ 5 ದಿವಸ ಕುಂಡ್ರಸ್ರಿ, ಮುಂದೆ ಇವ್ರು ಇದ್ರು ಕೇಳತ್ತ ಸಿದ್ಧಾರೂಢರು ಹೇಳಿದ್ರು. ಆ ಪ್ರಕಾರ ಬಾಲಗಂಗಾಧರ ತಿಲಕರು ಮಾಡಿದ್ರು. ಮುಂದೆ ಅವರು ಬ್ರಿಟಿಷರು ಹೋದರು ಈ ದೇಶವನ್ನ ಬಿಟ್ಟು. ಬಾಲಗಂಗಾಧರ ತಿಲಕ ಹೋಗಿ ಅವ್ರಿಗೇನು ಆಶೀರ್ವಾದ ಕೊಟ್ಟರು? ಲೋಕಮಾನ್ಯ ತಿಲಕರಂತ ಆಶೀರ್ವಾದ ಪಡ್ಕೊಂಡ್ರು ಬಂಧುಗಳು. ಇದು ಸಮಾಜ ಸೇವೆ. ಹೆಂಡ್ರಿಗಾಗಿ ದುಡೋರು ಬೇರೆ, ಮಕ್ಕಳಿಗಾಗಿ ದುಡೋರು ಬೇರೆ. ಸಮಾಜಕ್ಕಾಗಿ ದುಡಿದವ್ರು. ನಿಮ್ಮ ಹುಡುಗರನ್ನ ಕೇಳಿದೆ, ತಂಗಿದಾರೆ ನಿಮ್ಮ ಮುತ್ಯನ ಹೆಸರು ಗೊತ್ತೈತಿ ಏನಂದಾಗ ಗೊತ್ತಿಲ್ರಿ ಮುತ್ಯಾರ ಅಂದ್ರು. 3 ತಲೆ 4 ತಲೆ ಗೊತ್ತಿಲ್ಲ ಅಂದ್ರು. ಅದು ಅಕ್ಕ ಮಹಾದೇವಿ ಬಸವಣ್ಣನ ಕೇಳಿದ ಕೂಡಲೇ ನೆನಪೈತ್ರಿ ಮುತ್ಯಾರ ಅಂದ್ರು. ಅಲ್ಲವ, ನಿಮ್ಮ ಮನ್ಯಾಗ ಮುತ್ಯ ರಕ್ತ ಹಂಚ್ಕೊಂಡ್ ಬಂದವನು ಮುತ್ಯ ನೆನಪಿಲ್ಲ, ಅಕ್ಕ ಮಹಾದೇವಿ ಅಲ್ಲಮ ಪ್ರಭು ಬಸವಣ್ಣ ನೆನಪಿಟ್ಟಿಲ್ಲ ಅಂದಾಗ ಮುತ್ಯಾರ ನೀವು ಪುರಾಣ ಹೇಳ್ತೀರಿ, ನೀವು ದೊಡ್ಡವರು, ನಮಗೆ ತಿಳಿದಾಟ್ ಹೇಳ್ತೇವೆ ಒಂದು ನಿಮ್ಮ ಮೂರು ಹುಡುಗರು. ಯಾರು ಸಂಸಾರಕ್ಕಾಗಿ ಸಾಯ್ತಾರ ಅವ್ರ ಹೆಸರು ಉಳಿಯಂಗಿಲ್ಲ, ಯಾರು ಸಮಾಜಕ್ಕಾಗಿ ದುಡ್ದಾರ ಅವ್ರ ಹೆಸರು ಸೂರ್ಯಚಂದ್ರಾದಿ ಇರೋ ತನಕ ಉಳಿತೈತಂತ ನಿಮ್ಮ ಮಕ್ಕಳು ಹೇಳ್ತಾವಂದ್ರೆ ನಿಮ್ಮ ಮಕ್ಕಳಲ್ಲಿ ಸಂಸ್ಕಾರದ ಪುರಾಣ ಪ್ರವಚನ ಅಧ್ಯಾತ್ಮ ಶಾಸ್ತ್ರ ಬರ್ತದೆ. ಅವ ಹಂಗ ಹೇಳ್ತಾರ, ನೀವು ಹೆಂಗ ಹೋಗ್ತೀರಿ ಹಂಗ ಮಾಡ್ತಾ ಹಿಂಗ ಅಂತಿರ್ತಾರ. ಆದ್ರ ಕೂಡ ಅದ್ರೊಳಗೆ ನಾವ್ ಏನ್ ಮಾಡ್ಬೇಕು? ಕೆಚ್ಚದೆಯಿಂದ ಮುನ್ನುಗ್ಗಿದಾಗ ಇದಕ್ಕೇನಾಗ್ತದ, ಒಂದು ಸಪೋರ್ಟ್ ಆಗ್ತದೆ. ಕಂಚ ನಮ್ಮ ಕಾರ್ಯಸಿದ್ಧಿ. ಇದಕ್ಕೆ ಸಂಶಯ ಬರ್ತದೆ, ಪುರಾಣಕ್ಕೆ ಹೋಗಲೋ ಬ್ಯಾಡೋ, ಏನು ಕೇಳಲೇ ಬ್ಯಾಡೋ. ಇವು ಭಾಳದವ್ರು ಜಗತ್ನ್ಯಾಗ ಸರ್. ಇವು ಜಗತ್ನ್ಯಾಗ ನೋಡಿ ಇವತ್ತು ಸಾವು ಬಂದು ಸತ್ತಿಲ್ಲ, ಎಷ್ಟೋ ಮಂದಿ ಸಂಶಯ ಮ್ಯಾಗ ಸತ್ತಾರ. ಇದನ್ನ ಯಾಕೆ ನಾ ಮ್ಯಾಲೆ ಮ್ಯಾಲೆ ಹೇಳ್ತೀನಪ್ಪ ಅಂತಂದ್ರೆ, ಇವ್ನ ನೆನಪು ಮಾಡೋದು, ಇವನು ನಿಮಗೆ ಗೊತ್ತಿದ್ದದ್ದು ಐತ್ರಿ, ಗೊತ್ತಿದ್ದೈತಿ, ಮರ್ತಿರ್ತದ. ಈಗ ನೋಡ್ರಿ, ನಮ್ಮ ಇವ್ರು ಹಿರಿಯರು ಅದಾರ, ನಮ್ಮ ವಾಣಿ ಅವ್ರು ಯಾರು ಮಹಾದೇವ್ ಇಂಥ ಹಿರಿಯರು. ನಮ್ಮ ಊರಾಗ ಒಬ್ಬ ವಾಣಿ ಅವ್ರು ಹಿರಿಯರು ಅದಾರ. ಅವ ಏನ್ ಅವ್ರ ಊರು ಹಿರಿತನ ಮಾಡೋರು ಪಾಪ, ಮೊದಲು ಚೇರ್ಮನ್ ಆಗಿದ್ರು ಸೊಸೈಟಿದಾದ್ರ ಪಂಚಾಯತ್ರಾದ, ಒಂದು ವಯಸ್ಸಾದ ಕೂಡಲೇ ಅವ್ರನ್ನ ಬಿಡಂಗೆ ಇಲ್ಲ ಈಗಾದ್ರೂ ರೀ. ಅವ್ರ ಹೆಸರು ಮಹಾದೇವ್ ವಾಣಿನ ಅದ. ಅವ್ರು ಏನಂದ್ರೆ, ದೌಡ್ ಅದ್ ಚಡ್ಚಂದಾಗ ಬಟ್ಟೆ ಸಸ್ತಾ ಸಿಗ್ತಾವತ್ತ, ಲಗ್ನ ಸಂತಿ ಮಾಡ್ಕೊಂಡು ದೌಡ್ ಜಳಕ ಮಾಡ್ಬೇಕಂದಾಗ ಈ ವಾಣಿ ಮಹಾದೇವಪ್ಪನವ್ರು ಏನ್ ಮಾಡ್ಯಾರ, ಈ ಮೊಬೈಲ್ ತೆಗೆದು ಏನ್ ಮಾಡ್ಯಾರಿ, ಟಿವಿ ಮುಂದೆ ಇಟ್ಟಾರೆ, ಬಟ್ಟಿ ಕಳ್ ಸ್ನಾನ ಮಾಡ್ಯಾರಿ, ದೌಡ್ ಬರ್ರಿ ಟ್ಯಾಕ್ಸಿ ತಯಾರಾಗೈತೆ ಅಂದ ಕೂಡಲೇ ದಬಾಸ್ ಅಂಗಿ ಹಾಕೊಂಡು ಬಂದಾರಿ, ಮೊಬೈಲ್ ತಗೊಂಡು ಬಂದಾರ. ಆ ಚಡ್ಚನಕ್ ಹೋಗೋ ತನಕ ಒಂದರ ಮೊಬೈಲ್ ರಿಂಗ್ ಆಗ್ಬೇಕಿಲ್ರಿ, ಒಂದು ರಿಂಗ್ ಆಗ್ಲಿಲ್ಲ. ಗೌಡ್ರ ಚೇರ್ಮನ್ರ 10 ನಿಮಿಷಕ್ಕೆ ಒಂದು ನಿಮ್ಮದು ಫೋನ್ ರಿಂಗ್ ಬರುದು, ಒಟ್ಟ ರಿಂಗ್ ಆಗೋಲ್ಲ. ಹೌದಲ್ಲ ತಿಳ್ಕೊಂಡು ಮಹಾದೇವಣ್ಣವ್ರು ತಕ್ಕೊಳಕ್ ಹೋಗ್ತಾರೆ. ಅವರು ಟಿವಿ ಮುಂದಿದ್ದು ಮೊಬೈಲ್ ತಗೊಂಡು ಹೋಗಿಲ್ಲ, ಟಿವಿ ರಿಮೋಟ್ ಕಿಸೆದಾಗ ಹಾಕೊಂಡು ಹೋಗಿದ್ರಂತ. ಮತ್ತ ಅದೇನ್ ರಿಂಗ್ ಆಕೈತೇನ್ರಿ? ಇದು ನೆನಪು ಮಾಡೋದಷ್ಟೇ, ಮರಿತದ ಮನುಷ್ಯ, ಮರಿತದ. ಮರ್ತದ್ದನ್ನು ನೆನಪು ಮಾಡೋದು ಸಂಶಯ. ಸಂಶಯ ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಇವತ್ತೆಲ್ಲ ಶೀಲವಂತರು ಈಗ ಕಡಿಮೆ ಆಗಿರ್ತಾ ಅಂದ್ರೆ, ಆಗಿನ ಕಾಲಕ್ಕ ನಮ್ಮೂರೊಳಗ ಹೆಂಡತಿ ಹಿಂಗ ಚರಿಗ್ಯಾ ಕೈ ಎದ್ದಿ ನೀರು ಕೊಟ್ರ ಕುಡಿತಿದ್ದಿಲ್ಲ ನಾವ. ಉಗುರ್ನ್ಯಾನ್ ಹೊಲಸ್ ಹೊಕ್ಕೈತೆ ಕುಡಬೇಡತ್ತಿದ್ದಾವ. ತಾನ ನೀರು ತರವ, ತಾನ ಇದು ಮಾಡವ, ತಾನ ಊಟ ಮಾಡವ, ಹಿಂಗ ಮಾಡವ, ಎಷ್ಟು ವರ್ಷತ್ ಮಾಡ್ತಾನ. ಒಂದ್ ದಿವ್ಸ ಏನ್ ಮಾಡೈತ್ರಿ, ಹೆಂಡತಿ ಊಟಕ್ಕೆ ಕೊಡಾಕತ್ತಾಳ್ರಿ ಗೌಡ್ರ.
ಒಂದಿಟ್ಟು ಕೆಮ್ಮು ಬರೋದು ನೋಡ್ರಿ, ಮತ್ತೆ ಕೆಮ್ಮ ದಮ್ಮ ಈ ತಲೆಯಾಗಿನ ಕೂದಲು ಮತ್ತು ಊಟದ ಬೀಳುವೆ ಅವೆಲ್ಲ ಸಹಜ ಐತದ. ಅದು ಕೆಮ್ಮು ಬಂದ ಕೂಡಲೇ ಒಂದು ಈಟ ಆ ಉಪ್ ಇದು ಎದರಷ್ಟಿ ಮುತ್ನಟ್ಟು ಉಗುಳು ತಾಟ್ನಾಗ ಸಿಡಿತ್ರಿ. 3 ತುತ್ತು ತಿಂದ ಕೂಡಲೇ ಊಟನ ಬಿಟ್ಟು ಬಿಟ್ಟನ್ರಿ. ಊಟನ ಬಿಟ್ಟ. ನಮ್ಮ ಮಠದಾಗ ಗುರುಗಳದ್ರ ಪಾಪ, ಗುರುಗಳ ಹತ್ರ ಬಂದ, ಯಪ್ಪ ಹೆಂಡತಿ ಊಟಕ್ಕೆ ಕೊಡಾಕ ಆಕಿನ ಉಗುಳು ನನಗೆ ಅಂಗಳದಾಗ ಸಿಡಿತು. ಅವ್ರೊಂದು ಯಪ್ಪ ಹೆಂಡತಿ ಉಗುಳು ತಾಟ್ನಾಗ ಸಿಡಿತ ಆ ಮಗನ, ಹೌದ್ರಪ್ಪ 10 ವರ್ಷ ಊರು ಬಿಡ್ಬೇಕು ಮಗನ ಅಂದ್ರ ಅವ್ರು. ಹಾ ಹೌದು ಅಂದ್ರಪ್ಪ ಮರ್ಯಾದಕ್ಕದು. ಇದು ಹೆಗಲಿಗೆ ಟಯಲ್ ಹಾಕೊಂಡು ದೋತ್ರ ಹಾಕೊಂಡು ಅಕ್ಕಿ ತಗೊಂಡು ಊರೂರ್ ತಿರ್ಗಾಕತ್ರಿಪ್ಪ. ಊರೂರ್ ತಿರ್ಗಾಕ ಮುಂದಿಂದ ಹೇಳಬಾರ್ದು ನಿಮ್ಗೆ 10 ವರ್ಷ ಮುಗ್ಯಾಕ ಒಂದ್ ದಿವ್ಸ ಉಳಿದಿತ್ತತ್ರಿವ. ಜಂಬಿಗೆ ಅಂತ ಊರ್ ದಂಡಿಗೆ ಬಂದ. ಆ ಮನ್ಯಾಗ ಒಬ್ಬ ಹರಿದಾಗ ಸೊಸೆಯನ್ ಮಗಳಿದ್ ಒಂದು ಬೋಗಾಣಿ ಕೊಡ ಯವ್ವ ಅಂದ. ಆ ಬೋಗಾಣಿ ಕೊಟ್ಟಾಳ್ರಿ ಪಾಪ. ಒಲಿಗೊಂಡು ಹೂಡಿ ಅಡಿಗೆ ಮಾಡ್ಕೊಂಡು ಹೊಳ್ಳಿ ಬರುವಾಗ ಆಕಿ ಹೊಲಕ್ಕೆ ಹೋಗಿಬಿಟ್ಟಳು. ಸೊಸೆಯ ಮಗಳು ಒಂದು 70 ವರ್ಷದ ಮುದುಕಿತ್ತು. ಅಜ್ಜಿ ಈ ಬೋಗಾಣಿ ತಗೋ ಅಂತ ಕೊಟ್ಟ. ಯಾರು ಕೊಟ್ರ ಯಪ್ಪ ಇದನ್ನ? ನಿಮ್ಮ ಮಗಳು ಏನ್ ನಿಮ್ಮ ಸೊಸೆನೋ ಕೊಟ್ಲು, ಅಡಿಗೆ ಮಾಡ್ಕೊಂಡು ತಂದಿನಿ. ಆಕಿ ಏನ್ ಅನ್ಬೇಕ್ರಿ ಮುದುಕಿ, ಏನಾರು ಕೊಡ್ಬೇಕಾಗಿತ್ತಪ್ಪ, ಇದನ್ನ ಕೊಡಬಾರ್ದಾಗಿತ್ತು. ಯಾಕ ಅಯ್ಯವ್ವ ಏನಾರ ಕೊಡಬೇಕಾಗಿತ್ತು, ಇದನ್ನ ಕೊಡಬಾರ್ದಾಗಿತ್ತು. ಯಾಕ ನನಗೆ 80 ವರ್ಷ ಆಗ್ಯಾವಲ್ಲ, ಉಗುಳು ಬಂದಾಗ ಇದರಾಗ ಉಗುಳ್ತಿದ್ನಿ ಅಂದ. ಸತ್ನಯಪ್ಪ ಅಂದ ಮಗ ಇವ. ಈಕಿನಕ್ಕಿಂತ ನನ್ನ ಹೆಂಡತಿ ಉಗುಳ ಚಲೋ ಅಂತ ತಿಳ್ಕೊಂಡು ಊರಿಗೆ ಬಂದ ಮಗ ಅವ. ಹೌದು ಅಲ್ಲ, ಹಂಗ ತಿಳ್ಕೊಂಡು ಉಗುಳುದಲ್ರು ಮತ್ತದ. ಅಂದ್ರೆ ಇದ್ರ ಅರ್ಥ ಏನ್ರಿ? ಸಚ್ಚಿದ್ದಲ್ಲಿ ದೇವರದಾನ. ಅಂದ್ರೆ ಏನು ಬಂದದಲ್ಲ, ಎಲ್ಲೆಲ್ಲ ಹುಗುದದ್ದು ಏನೇನೋ ಕುಡಿತಾನ ಮನುಷ್ಯ, ಇಲ್ಲಿ ಜಗಳ ತೆಗೆದು ಸಂಸಾರ ಹಾಳು ಮಾಡ್ಕೋತಾನೆ. ಅದಕ್ಕಲ್ಲಿ ಇರ್ತಕ್ಕಂತ ನೋಡ್ಬೇಕು, ಅಂದು ಬಿದನೂರ ಗ್ರಾಮದಲ್ಲಿ, ಅಂದು ಬಿದನೂರ ಗ್ರಾಮದಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತೈತ ಅಂದ್ರೆ ನೀವು ಆದಷ್ಟು ನೋಡ್ರಿ, ಇಲ್ಲಿ ನಾಳೆ ನೀವೆಲ್ಲ ರಂಗೋಲಿ ಹಾಕ್ರಿ, ತೊಟ್ಲ ಕಟ್ರಿ ತಾಯಂದ್ರಿ. ಅದಕ್ಕೆ ಆ ಗುಡ್ಡದ ಮಹಾಂತ ಶಿವಯೋಗಿಗಳು ಹೇಳ್ತಿದ್ರ, ರಂಗೋಲಿ ಹಾಕೋದ್ರಿಂದ ದೊಡ್ಡ ಲಾಭ. ಅವರಿದ್ದ ಕಾಲಕ್ಕೊಬ್ಬ ಹೆಣ್ಮಗಳು, ಅವರಿದ್ದ ಕಾಲಕ್ಕೊಬ್ಬ ಹೆಣ್ಮಗಳು ಗಂಡಗ ಆಯುಷ್ಯ ಮುಗಿದಿತ್ತ. ಗಂಡನ ಆಯುಷ್ಯ ಮುಗಿದಾಗ ನೋಡ್ರಿ ಪಂಚಾಂಗ, ಪಂಚಾಂಗ ಕೇಳಬೇಕು ಕೇಳಬಾರ್ದು, ಇದು ನಮಗೂ ದಿಗಿಲು ಬಡಿಯಾಕತೈತ್ ನೋಡ್ರದು. ಪಂಚಾಂಗ ಹೋಗ್ರಿ ಪಾಪ ಊರ್ ಮಂದಿಗೆ ಚಲೋ ಹೇಳಿ ನೀವಿಟ್ಟು ಕೇಳ್ರ ಬ್ಯಾಡ ಅನ್ನೋಣ ಅಂದ ಕೂಡಲೇ ಅವ ಏನ್ ಹೇಳ್ಬಿಟ್ಟನ್ರಿ ಗೌಡ ಪಂಚಾಂಗದವ, ನಾಳೆಗೆ 5 ಗಂಟೆಗೆ ನೀ ಸಾಯ್ತಿ ಅಂದ್ಬಿಟ್ಟನ್ರಿ. ಹೆಂಗಾಗಿರ್ಬ್ಯಾಡ್ರಿ, ಹೆಂಗಾಗಿರ್ಬೇಡ. ಅದಕ್ಕೆ ನಾನು ಮೊದಲು ಪಂಚಾಂಗ ಹೇಳೋಣ ಇವ. ನಮ್ಮ ಹಿರಿಯರು ಪಂಚಾಂಗ ಹೇಳ್ಕೋತ ಬಂದು ಯಾವಾಗ ಬಿಟ್ನಿ ಅಂದ್ರೆ ನಮ್ಮ ಊರಾಗ ಒಂದು ಮುದುಕಿ ಪಂಚಾಂಗ ಹೇಳ್ತೀನಿ ಸ್ವಾಮಿ ಅಂತ, ಭಾರಿ ಹೇಳ್ತೀನಿ ಆಯಿ ಅಂದೆ. ನಮ್ಮ ಅಪ್ಪವ್ರ ಊರಿಗೆ ಹೋಗಿದ್ರು, ಮುಂದೆ 50 ರೂಪಾಯಿ ಇಡ್ತ್ರಿ. ಏನಾಗೈತೆ ಅಜ್ಜಿ ಅಂದೆ. ನಾನು ಎಮ್ಮೆ ಕಳೆದ 8 ದಿವಸ ಆಯ್ತು ಹುಡುಕ್ಯಾಡ ಕೊಡು ಅಂದಕ್ಕೆ. ನಿನ್ ಎಮ್ಮೆ ಪಂಚಾಂಗದಾಗ ಇರ್ತೈತ್ರ. ಆದ್ರೂ ಕೂಡ ನಾ ವಾರ ತಿಥಿ ನಕ್ಷತ್ರ ಯೋಗ ಕರ್ಣ ತಿರುಬೇಡಿ ಆಯಿ ನಿನ್ನ ಎಮ್ಮೆ ಕಳೆದ್ರು ಕಳೆದಿರ್ಬೋದು, ಹುಡುಕ್ಯಾಡಕ್ ಹಚ್ಚಿರ್ ಹಚ್ಚಿರ್ಬೋದು, ಸಿಕ್ಕ್ರ ಸಿಗಬೋದು, ಸಿಗಲಿಕ್ಕೆ ಇಲ್ಲ ಅಂದೆ. ಆಕಿ ಹಗಾರ 50 ರೂಪಾಯಿ ತಗೊಂಡು ಚೀಲದಾಗ ಇಟ್ಕೊಂಡ್ರು ರೂಪಾಯಿ.
ಯಾಕಾಯಿ ಅಂದ, ನೋಡು ಸ್ವಾಮಿ, ನಾನು ಏನ್ ಕಳೆದ್ರು ಕಳೆದಿರ್ಬೋದು, ಸಿಕ್ಕರು ಸಿಗ್ಬೋದು, ಸಿಗ್ಲಿಕ್ಕಂದ್ರೆ ಇಲ್ಲ, ನಾವು 50 ರೂಪಾಯಿ ದಕ್ಷಿಣ ಇಟ್ರು ಇಡ್ಬೋದು, ಹೊಳ್ಳಿ ತಕ್ಕೊಂಡ್ರು ತಕ್ಕೋಬೋದು ಅಂದ. ಅವತ್ತ ಪಂಚಾಂಗ ಬೇಡತ್ತ ಮೂಲೆ ಹೋಗಿದ್ಬಿಟ್ಟು ಪಂಚಾಂಗ ಬಿಟ್ಟು ಪುರಾಣಕ್ಕೆ ಬಂದೆ. ಪಂಚ ಪಾಳಾರ ಬಿಟ್ಟು ಪಂಚಾಂಗ ಕೇಳಿದರೆ ವಿಧಿ ಬೆನ್ನ ಬಿಡುದೆ ಅಂತ ಬರ್ದಾರೊಬ್ಬರು. ಅವ ಹೇಳಿದ ಕೂಡಲೇ ಮಾನ್ ತಪ್ಪುಗಳ ಹತ್ರ ಬಂದ ತೆನಬ, ಎಂದೂ ನಾನ ಕಾಟಕ್ಕಾಗಿ ಒತ್ತಿ ಒತ್ತಿ ಕಳಿಸ್ಬಿಟ್ನಪ್ಪ, ನನ್ನ ಗಂಡಗ ಸಾವು ಐತತ್ ಹೆಂಗ ಮಾಡ್ಲಿ ಅಂದ ಕೂಡಲೇ ಗುಡ್ಡದ ಮಹಂತ ಶಿವಯೋಗಿಗಳು ಹೇಳ್ತಾರ, ಮಗಳೇ, ಅವ ಏನ್ ಹೇಳನಲ್ಲ ಅದನ್ನು ಬದಲಿಸುವ ಶಕ್ತಿ ಈ ವಾಣಿಯಲ್ಲಿದೆ. ನೀ ನಾಳೆಗೆ ಬೆಳಿಗ್ಗೆ ಎದ್ದ ತಕ್ಷಣ 5 ಗಂಟೆ ಕಸ ಗುಡಿಸು, ಚಳಿನೀರು ಹೊಡಿ, ರಂಗೋಲಿ ಹಾಕು, ಆ ರಂಗೋಲಿ ಕೆಳಗೆ ಶರಣು ಬನ್ನಿ ಅನ್ನೋ ಶಬ್ದ ಬರಿ, ಅವ ಯಮ ಎಂತವದ ನೋಡೋಣ ಅಂದ್ರ ಅವರು ಅಪ್ಪ ಅವ್ರು. ಆಯ್ತ ತಿಳ್ಕೊಂಡು ಅವ್ರು ಅವ್ರ ಮಠಕ್ಕೆ ಫಾಲ್ವಿಕಿ ಹೊತ್ತು ಹೊಂಡದ್ರಾಗ ನೋಡಿ ಹೊತ್ತು ಯಾವಾಗ ಹೊಡೆದ ರಂಗೋಲಿ ಯಾವಾಗ ಹಾಕಿನ ತಿಳ್ಕೊಂಡು 5 ಗಂಟೆ ಆತು ರಂಗೋಲಿ ಹಾಕಿಲ್ಲು ಶರಣು ಬನ್ನಿ ಶಬ್ದ ಬರೆದು ಎದ್ದು ಹೊಳ್ಳಿ ನೋಡ್ತಾಳ, ಕ್ವಾಣಿನ ಮ್ಯಾಗ ಯಮ ಕೊತ್ತಿದ್ದೀನಿ ನಾವು. ಕ್ವಾಣಿನ ಮ್ಯಾಗ ಯಮ ಬಂದು ನಿಂತಿದ್ದ. ಯಾರಯ್ಯಪ್ಪ? ನಾನು ಯಮ. ಎದಕ್ಕೆ ಬಂದೆ? ನನ್ನ ಗಂಡನ ಒಯ್ಯಾಕ ಬಂದಿನಿ. ಒಳಗೆ ಹೋಗಿ ನೋಡುದು ಗಂಡ ಮಲ್ಕೊಂಡಿದ್ದ, ಗಂಡ ಮಲ್ಕೊಂಡಿದ್ದ, ಗಂಡ ಮಲ್ಕೊಂಡಿದ್ದ. ಅದಕ್ಕೆ ನೋಡಿ ಅವಾಗ ಗಂಡಗೊಂದು ಹೇಳಿ, ಗಂಡ 7 ಅನ್ನೋದ್ರಾಗ ಹೇಳ್ಬೇಕತ್ರಿ, ಹೆಂಡತಿ 5 ಗಂಟೆ ಒಳಗೆ ಹೇಳ್ಬೇಕತ್ರಿ. ಇದು ಸೂತ್ರ ಬರೀತಾರ ನಾವು. 7ರ ತನ ಮಲ್ಕೊಂಡಿದ್ದ. ಅವಾಗ ಅಲ್ಲಿ ಬಂದ ಕೂಡಲೇ ವೈ ಬಾಯಪ್ಪ ಅಂದ ಕೂಡಲೇ ಆ ಯಮ ಕ್ವಾಣಿನಿಂದ ಇಳಿದ ಕುಡುಗೋಲು ತಕ್ಕೊಂಡು ಬಂದ ಆ ರಂಗೋಲಿ ತಟಕ ಮನಿ ಹತ್ರದು ದೊಡ್ಡದ ರಂಗೋಲಿ ಹಾಕಿದ್ಲು. ಆ ರಂಗೋಲಿ ಮುಂದೆ ಬಂದ ಕೂಡಲೇ ನಡಗಾಕ ಚಾಲೂ ಮಾಡತಾನಂತ ನೋಡ್ರ. ನಡಗ ಹುಡ್ತಾನಂತ, ಬಾಯಪ್ಪ ನನ್ನ ಗಂಡ ಈಗ ಮಲಿಗಾನ ವೈ ಬಾ ಅಂದ ಕೂಡಲೇ, ಯವ್ವ ಎಂತಿಂತವ್ರನ್ನ ಓದಿನಿ, ಇದು ಏನು ಗುರು ವಾಕ್ಯ ಐತೋ ಗೊತ್ತಿಲ್ಲ, ಎಂತಿಂತ ರಂಗೋಲಿ ದಾಟಿನಿ, ಮನಿ ದಾಟಿನಿ, ಹೋಗಿ ನಾ ಗಂಡನ ಪ್ರಾಣ ಒಯ್ದಿನಿ, ಆದ್ರೆ ರಂಗೋಲಿ ಹಾಕಿ ಶರಣು ಬನ್ನಿ ಅನ್ನೋ ಶಬ್ದ ಬರ್ದಿಯಲ್ಲ, ಇದನ್ನು ದಾಟು ತಾಕತ್ತು ನನಗಾಗೋಲ್ದು, ನಡಗ ಬರ್ತದೆ. ಇನ್ನು ಯಾರ ಮನಿ ಮುಂದೆ ರಂಗೋಲಿ ಹಾಕಿ ಶರಣು ಬನ್ನಿ ಅಂತ ಶಬ್ದ ಬರೀತಾರ, ಅವರ ಗಂಡನ ಆಯುಷ್ಯ ಮುಗಿದಿದ್ರು ಅವರಿಗೆ 100 ವರ್ಷ ಆಯುಷ್ಯ ಕೊಡ್ತೀನಂತ ಯಮ ತಿರುಗಿ ಹೋಗ್ತಾನಂದ್ರೆ ಎಂಥ ಶಕ್ತಿ ನಮ್ಮ ದೇಶದಲ್ಲಿ ಅದ ತಾಯಂದ್ರಿ, ಎಂಥ ಶಕ್ತಿ ಅದ. ರಂಗೋಲಿ ಹಾಕೋದ್ರಿಂದ, ಚಳಿನೀರು ಹೊಡೆಯೋದ್ರಿಂದ ನೋಡ್ಬೇಕು ಅದ್ಭುತವಾಗಿರ್ತಕ್ಕಂಥ. ನಾಳೆ ದಿವಸ ಬಿದ್ನೂರೊಳಗೂ ಕೂಡ ಆ ಕಾರ್ಯಕ್ರಮ ನಡೀತದ ತಾಯಂದ್ರೆ. ನೀವು ಕೂಡ ನಾಳೆ ದಿವಸ ಯಾಕ್ರ ದೌಡ್ ಬರ್ತೀರಿ? ಇನ್ನ ಹೇಳಿದ್ನಲ್ಲ, ತೊಟ್ಲಾ ತಗೊಂಡ್ ಕೊಡ್ಸೋರು ಕೊಡಿಸ್ರಿ ಮಕ್ಕಳ. ಏನು ಸಾಕಷ್ಟು ಶ್ರೀಮಂತರದ ನೀವು ಜಂಬಿಗೆ ಅವ್ರು. ನಾವು ಒಂದು ಕೂರಿಗೆ ಬೆಳೆದಾಟ್ ನೀವು ಒಂದು ಎಕರೆದಾಗ ಬೆಳೀತೀರಿ. ದೌಡ ನಿಮಗೆ ರಗಡು ಕೊಟ್ಟಾನ. ಯಾಕಂದ್ರೆ ಇದು ಪುಣ್ಯದ ಜಮ, ಇದು ಒಂದು ಸ್ಟಾಕ್ ಜಮಾ ಆಗ್ತದೆ, ಜಮಾ ಆಗ್ತದೆ. ಯಾಕಂದ್ರೆ ನೀವು ಜಿಬಿಟ್ರಲ್ಲ ಅನ್ನೋದು ಗೊತ್ತದೆ. ಸಾಕಷ್ಟು ತಾಯಿನ ಕರ್ಕೊಂಡು ಹೋಗ್ತಾವು, ಮಕ್ಕಳು ನಮಸ್ಕಾರ ಮಾಡುವಾಗ ಕಾಣಿಕೆ ಕೊಡ್ತಾವು. ಇದು ಒಂದು ಸಂಸ್ಕಾರ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಹಾ ನೋಡ್ರಿ ಎಷ್ಟು ಚೆನ್ನಾಗಿ ಇದು ಸಂಸ್ಕಾರ. ದಾನ ಕೊಟ್ಟದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು. ಮುಂದೆ ಹಾಡ್ತಾರೆ ಇದ್ರ ಅವರೇ ಹಾಡ್ತಾರೆ ಮಡಿವಾಳಪ್ಪನವರು. ಮನುಷ್ಯನಿಗೆ ಇದು ಏನು ನಾವು ಕೊಡ್ತೇವಲ್ರಿ ದಾನ, ಇದು ಬಹಳ ದೊಡ್ಡದ ತಾಯಿ. ಅನ್ನ ಬ್ರಹ್ಮ ರಸೋರ್ ವಿಷ್ಣು ಭೋಕ್ತಃ ದೇವ ಮಹೇಶ್ವರ. ಅನ್ನವೇ ಬ್ರಹ್ಮ, ನೀರವೇ ಬ್ರಹ್ಮ, ಒಳ್ಳೆಯ ಮಾತನೇ ಬ್ರಹ್ಮ. ತುಟಿಗೆ ಭಾರವಾಗುವ ಮಾತುಗಳನ್ನು ಮಾತನಾಡಬಾರದು. ಇದು ತೆಲುದುಂಬ ನಾಲಿಗೆ ಲಕ್ಷ್ಮಿ, ಇದು ಹೊದಿಕೆ. ಈ ನಾಲಿಗೆಗೆ ಭಾರ ಆಗುವಂತ ಮಾತನಾಡದೆ ಇದ್ದ ಅಂದರೆ ಅವನೇ ಜ್ಞಾನಿ ಅಂತ ಹೇಳ್ತಾರ ಅವ್ರು. ಅವನೇ ಜ್ಞಾನಿ. ಜಗತ್ನಾಗ ಎಷ್ಟೇ ಕಷ್ಟ ಬರ್ಲಿ, ಎಷ್ಟು ಕಷ್ಟ ಯಾರಿಗೆ ಬಂದಿಲ್ರಿ? ಸಂತ ತುಕಾರಾಮರು ಸುಮ್ಮ ಭಜನಾ ಮಾಡ್ಕೋತ ಗುಡದಾಗ ಕೂತಾವ ನೋಡ್ರಿ. ಊರು ಗೌಡ, ಗೌಡನ ಮಗ ಬಂದು ಒಂದು ಹೆಣ್ಮಗಳನ್ನ, ಸುಂದರವಾದ ಹೆಣ್ಣನ್ನ ಪ್ರೀತಿ ಮಾಡಿ ಗರ್ಭ ಧರಿಸಿದಾಗ 6 ಮಂದಿ ಅಣ್ತಂಬ್ರಿ ಅವರು ಪಾಪ. ಯಾಕ ತಂಗಿ ಇದು ನಾ ಲಗ್ನ ಆಗಿಲ್ಲ, ಹೊಟ್ಟೆ ಯಾಕೆ ಮುಂದಕ್ಕೆ ಬರಾಕತ್ತೆ ಅಂದ ಕೂಡಲೇ ನುಚ್ಚು ಉಂಡಿನಿ, ಅಣ್ಣ ಉಂಡಿನಿ, ಹಿಂಗ ಎಷ್ಟು ದಿವಸ ಸುಳ್ಳು ಹೇಳ್ತದೆ. ಮುಂದೆ ಬೆಳೆದು ದೊಡ್ಡದಾತು ಗರ್ಭ. ಅವಾಗ ಆ ಗೌಡನ ಮಗನಿಗೆ ಹೇಳ್ತಾಳೆ, ಇದಕ್ಕೆ ಕಾರಣ ಯಾರತ್ತ 6 ಮಂದಿ ಕೊಡ್ಲಿ ಮಸ್ಯಾಕತ್ಯಾರ. ಇದಕ್ಕೆ ಕಾರಣ ಯಾರಂತ 6 ಮಂದಿ ಕೊಡ್ಲಿ ಮಸ್ಯಾಕತ್ಯಾರ. ಅದಕ್ಕೆ ಕಟ್ಟ ತಾಳಿ ಅಂದ ಕೂಡಲೇ, ಏ ನಿನ್ನ ಜಾತಿ ಸಾಣದು, ನಮ್ಮದು ಜಾತಿ ದೊಡ್ಡದು, ಮೊದಲು ಗೊತ್ತಾಗ್ಲಿಲ್ಲ ನನ್ನ ಲಕ್ಕನು. ನಿನ್ನ ಜಾತಿ ಸಾಣದು, ನಮ್ಮ ಜಾತಿ ದೊಡ್ಡದು ಅಂದ ಕೂಡಲೇ ಮತ್ತೆ ಇದಕ್ಕೆ ನಾ ಹೆಂಗ ಮಾಡ್ಲಿ? ತುಕಾರಾಮ್ ಕೂತ ನೋಡಲಿ, ಇದಕ್ಕೆ ಹೊಟ್ಲೆ ಆಗ್ಲಿಕ್ಕೆ ಕಾರಣ ಯಾರಂದ್ರ ಅವನ ಹೆಸರು ಹೇಳಿಬಿಡು, ನೀ ಪಾರಾಗ್ತಿ ಅಂದ ಕೂಡಲೇ ಸಂತ್ರಿ ಜೀಜಾಬಾಯಿ ಹೆಂಡತಿ 2 ಮಕ್ಕಳದಾವ. ಸಮಾಜ ಹೆಂಗ ಕೊಡ್ತದ ನೋಡು ತೊಡಕ. ಇವಕ್ಕೆ ಹೋಗಿ ನೋಡಿ ಚಂದ್ರಭಾಗ ನದಿ ಒಳಗೆ ಹಾರು ಹೊತ್ನ್ಯಾಗ ತುಕಾರಾಮ ಕೈ ಹಿಡಿದು ಜಗ್ತಾನ. ಯಾಕ ತಂಗಿ? ಇಲ್ಲಪ್ಪ ಹೊಟ್ಲೆ ಮಾಡಿದ ಅವ ನಿನ್ನ ಹೆಸರು ಹೇಳತ್ ಹೇಳಾಕತ್ತಾನ, ಈ ಪಾಪದ ಪಿಂಡನ್ನು ಬ್ಯಾಡ, ನಾನು ಸೈತನನ್ನುವಾಗ ತುಕಾರಾಮರು ಹೇಳ್ತಾರೆ ಬ್ಯಾಡ. ಅವ ಏನ್ ಹೇಳ್ಯಾನ? ನನ್ನ ಹೆಸರು ಹೇಳತ್ ಹೇಳನಲ್ಲ, ನಿಮ್ಮ ಅಣ್ಣತಂಬ ನನ್ನ ಹೆಸರು ಹೇಳಿಬಿಡು. ನನ್ನ ಹೆಸರು ಹೇಳಿದ ಗರ್ಭಕ್ಕೆ ಯಾರು ಕಾರಣ, ನನ್ನ ಹೆಸರು ಹೇಳಂದಾಗ ಅವಾಗ ಯಾರು ಹೊತ್ಕೋತಾರ ಈ ತಪ್ಪನ್ನ ಸಮಾಜದೊಳಗ? ಯಾರೋ ಮಾಡಿದ ಪಾಪವನ್ನ ಈ ಸಂತರು ಹೊತ್ಕೊಂಡಾಗ ಊರಾಗ ಹೋಗಿ ಕೇಳಿದ ಕೂಡಲೇ ತುಕಾರಾಮನೇ ಇದಕ್ಕೆ ಕಾರಣ ಅಂತ ಹೇಳಿದಾಗ 6 ಮಂದಿ ಕೊಡ್ಲಿ ತರ್ತಾರ್ರಿ. 6 ಮಂದಿ ಕೊಡ್ಲಿ ತರ್ತಾರ, ತಲಿ ಬೋಳಿಸ್ತಾರ, ಕತ್ತಿ ನಿಲ್ಲಿಸ್ತಾರ. ಇಷ್ಟೆಲ್ಲ ಆದ ಕೂಡಲೇ ಕಡಿಬೇಕನ್ನುವಾಗ ಒಬ್ಬಂತನ ಊರಾಗಿ ಇವನು ಮೆರವಣಿಗೆ ತಂದು ಹೊಳಿದಂಡಿ ಕಡಿನಂತಾರೆ. ಕತ್ತಿ ಮೇಲೆ ಕುಂಡ್ರಸ್ತಾರ, ಗಡಿಗಿ ಹಾಕ್ತಾರೆ, ಬದನೆಕಾಯಿ ಸರ, ಉಳ್ಳಾಗಡ್ಡಿ ಸರ, ಪಾದರಕ್ಷಿ ಸರ, ಇಷ್ಟೆಲ್ಲ ಮೆರವಣಿಗೆ ಹೊಂಟಾಗ ಯಾರೋ ಹೋಗಿ ಜೀಜಾಗ ಹೇಳ್ತಾರೆ, ಏ ನಿನ್ನ ಗಂಡನ ಮೆರವಣಿಗೆ ನಡೆದೈತೆ ಅಂದ್ರೆ ಆರತಿ ತಗೊಂಬರ್ತಾಳ್ರಿ ಪಾಪ ಆಕಿಗೇನು ಗೊತ್ತಾ? ಕಳಸದ ನೋಡಿ, ಕಳಸ ತುಂಬಿಕೊಂಡು ಗಂಡಗೆ ಬೆಳಗಬೇಕಂತ ಬರ್ತಾಳ, ನೋಡ್ತಾಳ, ಕಳಸ ತೆಳಗ್ ಒಗಿತಾಳ. ಏನ್ರಿ ಇದು? ಏ ಹುಚ್ಚಿ, ಬರೇ ವಿಠಲ್ ನಾ ಮಾಡ್ತಿ, ಕಾಯಿಪಲ್ಯ ಕಾಯಿ ತರ್ತಿಲ್ಲತ್ತಿಲ್ಲ, ಬದನೆಕಾಯಿ 3 ಕಿಲೋದ ತಗೋತಿದ್ನಂತ.
ಹಾ, ಬರೇ ಉಳ್ಳಾಗಡ್ಡಿ ಇಲ್ಲ ಪಲ್ಯಕೈತಿಲ್ಲ, 3 ಕಿಲೋ ಉಳ್ಳಾಗಡ್ಡಿ ಹಾಕ್ಯಾರ ತಗೋ. ಕಾಲಾಣಿ ಎಲ್ಲ ಹರಿದು ಹೋಗಿ ಆಯ್ತಿದಲ್ಲ, ಮೂರ್ನಾಲ್ಕು ಜೋಡದಾವ ತಗೋ ಆಯ್ತಿದ್ನತ್. ಯಾರಿಗೆ ಎಕ್ಕೈತ್ರಿ ಈ ಮಾತ? ಯಾರಿಗೆ ಎಕ್ಕದ? ಯಾರಿಗೆ ಎಕ್ಕದ? ಊರು ಸುತ್ತ ಹಾಕಿ ಹೊಳಿ ದಂಡಿಗೆ ನಿಂತು ಅಡ್ಡ ಒಗಿತಾನ ತುಕಾರಾಮರಣ್ಣ. ತುಕಾರಾಮರಣ್ಣ ಅಡ್ಡ ಒಗದ 6 ಮಂದಿ ಕೈ ಕಡೆ, ಕಾಲ ಕಡೆ, ಸೊಂಟದ ಕಡೆ, ತಲೆ ಕಡೆ ಖಡ್ಗ ಕೊಡ್ಲಿ ತಗೊಂಡು ನಿತ್ತ ನೋಡಿ. ಕೊಡ್ಲಿ 6 ಒಮ್ಮೆ ಅವನ ದೇಹಕ್ಕೆ ಟಚ್ ಆದ ಕೂಡಲೇ 6 ಕೊಡ್ಡಲಿ ಚೆಂಡು ಹೂವಿನ ಹಾರಾಗಿ ದೇಹದ ಮೇಲೆ ಬೀಳ್ತಾವಂದ್ರೆ ಎಂತ ಶಕ್ತಿ ಅದ ತುಕಾರಾಮರಲ್ಲಿ, ಎಂತ ಶಕ್ತಿ ಅದ. ಅವ ಈಗೀಗ ಮೋಸ ಮಾಡಿ ಬ್ಯಾರೆ ಕನ್ಯಾ ನೋಡಕ್ ಹೋಗಿದ್ನಲ್ರಿ. ತುಕಾರಾಮರ ಹತ್ರ ಬಂದ. ಈಕಿದಿನ್ನು 3 ದಿನದಾಗ ಹೆರಿಗೆ ಹಾಕೋದಿತ್ತು. ತಪ್ಪಾಯ್ತ್ರಿ, ನಾ ಪಾಪದ ಪಿಂಡ ನಿಮ್ಮ ಮ್ಯಾಲೆ ಹಾಕಿದೆ, ನನಗೆ ಕಣ್ಣು ಹೋಗ್ಯಾವು, ಕಣ್ಣು ಬರುವಂಗ ಮಾಡಂದ ಕೂಡಲೇ ಈಗೀಗ ತಾಳಿ ಕಟ್ಟಪ್ಪ ಕಟ್ಟಪ್ಪ, ಆಮೇಲೆ ಕಣ್ಣು ಬರ್ತಾವ ಅಂದ್ರ ಅವ್ರು. ಮತ್ತ ನೀ ಯಾಕಡ್ರ ವಾದಂದ್ರೆ ಏನು ಮಾಡು? ಯಾಕಂದ್ರೆ ನಮ್ಮ ದೇಶದ ಧರ್ಮ ಅನ್ನುವಂತಹದ್ದೇನು? ದೇಶಕ್ಕೆ ಧರ್ಮ ಎದಕ್ಕ? ಹೊರದೇಶದ ಧರ್ಮ ಏನು, ನಮ್ಮ ದೇಶದ ಧರ್ಮ ಏನಪ್ಪ? ಧರ್ಮದಿಂದ ನಡ್ಕೊ ಅಂದಾಗ ತುಕಾರಾಮರ ಅಮೃತ ಹಸ್ತದಿಂದ ಅಲ್ಲಿ ತಾಳಿ ಕೊಡ್ತಾರ, ತಾಳಿ ಕಟ್ತಾನ, ಅವರಿಗೆ ಕಣ್ಣು ಬರೆಸ್ತಾನ. ಅಂದ್ರೆ ಮಹಾತ್ಮರು, ಸಂತರು, ಶರಣರು ತಮ್ಮ ಮ್ಯಾಲೆ ಹಾಕೋತಾರ. ಕುಂಬಾರ ಹುಳ ಕೆಸರೊಳಗಿದ್ರು ಕೆಸರಿನ ಲೇಪೆ ಹಚ್ಕೊಳ್ಳೋದಲ್ರಿ. ಕುಂಬಾರ ಹುಳ ಕೆಸರಾಗಿರ್ತದ, ಲೇಪ ಹಚ್ಕೋತದನ್ರಿ? ಕಮಲದ ಎಲೆ ನೀರಾಗ ಎದ್ದು ತೆಗೀರಿ ನೀವು, ಮುತ್ತು ಹೊಳದಂಗ ಹೊಳಿತಿರ್ತದ. ಹಂಗ ಶರಣರು ಸಂತರು. ನಮ್ಮದು ಹೆಂಗಾಗೈತ್ರಿ? ನಮ್ಮ ನಿಮ್ಮ ಸಂಸಾರ ಹೆಂಗ? ಈಗ ಆಡನು ಹೊಳಿಗೆ ನೀರು ಕುಡಿಯಾಕ ಹೋಗ್ಕೈತ್ರಿ. ಇದೈತಲ್ರಿ ಈಗ ಹೊಳಿ ಬಿಡಗಾವಲಿ ಸಾಣದ. ಇವತ್ತು ನಾವು ಹೋಗಿ ನೋಡ್ತಿರ್ತೇವೆ, ಎಮ್ಮಿನೂ ಬರ್ತಾವ, ಆಡನು ಬರ್ತಾವ. ನಿಂತು ನೋಡಿದೆ ನಾವು. ಆಡ್ ಬಂದ್ ಹೆಂಗ್ ಮಾಡ್ತದ್ರಿ? ಕಾಲಿಗೆ ನೀರ್ ಹತ್ತಬಾರ್ದು, ಕೈಗೆ ನೀರ್ ಹತ್ತಬಾರ್ದು, ನಾಲಿಗೆ ಅಟ್ಟ ನೀರ್ ತಕ್ಕೊಂಡು ಜಗ್ಗಿ ಹಿಂದಕ್ಕೆ ಸರಿತ್ರಿ. ಎಮ್ಮೆ ಹೆಂಗ ಆಗ್ಲಿಲ್ರಿ, ಬಂದದ್ದು ಬರೋ ದಡಮ್ ಮತ್ತ ಜಿಗಿತ್ರಪ್ಪ. ಒಳಗಿಂದ ಜುಗುಳಿದೆ ಅಳ್ಳಾಡಿ ರಾಡಿ ಎಬ್ಬಿಸಿ ಬತ್. ಹಂಗ ಶರಣರ ಸಂಸಾರ ಆಡ ನೀರು ಕುಡ್ದಂಗ, ನಂಬುದು ರಾಡಿ ನೀರು ಎಮ್ಮೆ ಕುಡ್ದಂಗ ಆಗ್ಯದ. ಅದಕ್ಕಲ್ಲಿ ತಾಯಂದ್ರೆ ನಮಗೆ ಎಷ್ಟೇ ಬಡತನ ಇರ್ಲಿ, ಶ್ರೀಮಂತಿಕೆ ಇರ್ಲಿ, ಎಷ್ಟೇ ಬಡತನ ಇರಲಿ, ಶ್ರೀಮಂತಿಕೆ ಇರಲಿ, ಪರಿಣಾಮ ಹೆಚ್ಚು ಕಡಿಮೆ ಆದ್ರೂ ಚಿಂತೆ ಇಲ್ಲ. ಜಂಬಿಗೆ ಅವರು ಪಥ ಬಿಟ್ಟು ಕೊಡಬಾರದು. ಆ ಪಥ ಅಂದ್ರೆ ಏನು ಅನ್ನುವಂಥ ವಿಷಯ ಅದನ್ನ ನಾಳೆ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತಿನ ದಿವಸ ನಮ್ಮ ಮಲ್ಲು ಬಾಡಿಗೆ ಅವರು, ಮಲ್ಲು ಬಾಡಿಗೆ ಅವ್ರ ಮನೆಯಲ್ಲಿ ಮಧ್ಯಾಹ್ನ ಪ್ರಸಾದ, ಮುಂಜಾನೆ ಪರಸು ನ್ಯಾಮಗೊಂಡವ್ರ ಮನೆಯಲ್ಲಿ ಪ್ರಸಾದ ಆಯ್ತು. ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾಯಂದ್ರೆ. ಅವರಿಗೆ ಹಾಲು ಹೈನಾಗಿ, ಬೆಳ್ಳಿ ಬಂಗಾರಾಗಿ, ತೂಗು ತೊಟ್ಟಲಾಗಿ, ಮಕ್ಕಳ ಫಲವಾಗಿ ಸಕಲ ಸಂಪತ್ತನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳುತ್ತಾ, ಮತ್ತೆ ನಾಳೆ ನೀವು ಸರಿಯಾಗಿ ನೀವು ಬರ.